ಧಾರ್ಮಿಕ ವಿದ್ವಾಂಸ ಡಾಕ್ಟರ್ ಝಾಕಿರ್ ನಾಯ್ಕ್ ವಿರುದ್ಧ ಸೂಕ್ತ ಸಾಕ್ಷ್ಯ ನೀಡಿದರೆ ಭಾರತಕ್ಕೆ ಹಸ್ತಾಂತರಿಸುವ ಬಗ್ಗೆ ಪರಿಶೀಲನೆ ನಡೆಸೋದಾಗಿ ಮಲೇಷ್ಯಾದ ಪ್ರಧಾನಿ ಅನ್ವರ್ ಇಬ್ರಾಹಿಂ ಹೇಳಿರುವುದಾಗಿ ವರದಿಯಾಗಿದೆ. ಝಾಕಿರ್ ನಾಯ್ಕ್ರನ್ನ ಮಲೇಷ್ಯಾದಿಂದ ಗಡಿಪಾರುಗೊಳಿಸೋಕೆ ಬೇಕಾದ ಸಾಕ್ಷ್ಯಗಳಿದ್ರೆ ಹಸ್ತಾಂತರ ಮಾಡುವಂತೆ ಭಾರತ ಪ್ರವಾಸದಲ್ಲಿರುವ ಮಲೇಷ್ಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂ ಹೇಳಿದ್ದಾರೆ. ಡಾಕ್ಟರ್ ಝಾಕಿರ್ ನಾಯ್ಕ್ ಖ್ಯಾತ ಇಸ್ಲಾಮಿಕ್ ಧಾರ್ಮಿಕ ವಿದ್ವಾಂಸರಾಗಿದ್ದು ಅಂತರ್ಧರ್ಮೀಯ ಸಂವಾದಗಳ ಮೂಲಕ ಪ್ರಸಿದ್ಧಿ ಗಳಿಸಿದವರು. ಇಸ್ಲಾಮಿಕ್ ಜಗತ್ತಿನಲ್ಲಿ ಅತ್ಯಂತ ಪ್ರಸಿದ್ಧ ವಿದ್ವಾಂಸರಲ್ಲಿ ಒಬ್ಬರು ಝಾಕಿರ್ ನಾಯ್ಕ್. ಅವರು ಇಸ್ಲಾಮಿಕ್ ರಿಸರ್ಚ್ ಫೌಂಡೇಶನ್ ಮತ್ತು ಪೀಸ್ ಟಿವಿಯನ್ನು ಸ್ಥಾಪಿಸಿದ್ದಾರೆ. ಈ ಸಂಸ್ಥೆಗಳ ಮೂಲಕ ಬೇರೆ ಬೇರೆ ಧರ್ಮಗಳ ಕುರಿತಾಗಿ ಇವರು ಚರ್ಚೆ ನಡೆಸ್ತಾ ಬಂದಿದ್ದಾರೆ. ಭಯೋತ್ಪಾದಕರಿಗೆ ಧನ ಸಹಾಯ, ಹಲವಾರು ಕೋಟಿ ರೂಪಾಯಿಗಳ ಲಾಂಡ್ರಿ ಮತ್ತು ಪ್ರಚೋದನಕಾರಿ ಭಾಷಣ ಮಾಡಿರುವ ಆರೋಪಗಳನ್ನು ಝಾಕಿರ್ ನಾಯ್ಕ್ 2016ರಿಂದ ಎದುರಿಸುತ್ತಿದ್ದಾರೆ. 2016ರಲ್ಲಿ ನಾಯ್ಕ್ ಭಾರತ ಬಿಟ್ಟು ತೆರಳಿದ್ರು. ಝಾಕಿರ್ ನಾಯ್ಕ್ ವಿರುದ್ಧ ಎನ್ಐಎ ಯುಎಪಿಎ ಸೆಕ್ಷನ್ 10, 13, 18 ಮತ್ತು ಐಪಿಸಿ ಸೆಕ್ಷನ್ 153ರ ಎ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಭಾರತಕ್ಕೆ 3 ದಿನಗಳ ಭೇಟಿ ನೀಡಿದ್ದ ಮಲೇಷ್ಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂ ಅವರು ಪ್ರಧಾನಿ ಮೋದಿ ಜೊತೆಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ದಾರೆ. ಅವರು ಇಂಡಿಯನ್ ಕೌನ್ಸಿಲ್ ಆಫ್ ವರ್ಲ್ಡ್ ಅಫೇರ್ಸ್ನ ಸಭೆಯಲ್ಲಿ ಭಾಗವಹಿಸೋಕೆ ಭಾರತಕ್ಕೆ ಬಂದಿದ್ದಾರೆ. ದ್ವಿಪಕ್ಷೀಯ ಸಭೆ ಬಳಿಕ ಮಾತನಾಡಿರುವ ಮಲೇಷ್ಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂ ಭಾರತಕ್ಕೆ ಬೇಕಾಗಿರುವ ಝಾಕಿರ್ ನಾಯ್ಕ್ ಗಡಿಪಾರು ವಿಚಾರದ ಬಗ್ಗೆನೂ ಪತ್ರಕರ್ತರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಝಾಕಿರ್ ನಾಯ್ಕ್ ಭಾರತ ಮತ್ತು ಮಲೇಷ್ಯಾ ವಿರುದ್ಧ ಏನೂ ಮಾತನಾಡಿಲ್ಲ ಮತ್ತು ಅವರು ಯಾವುದೇ ಸಮಸ್ಯೆಯನ್ನ ಉಂಟು ಮಾಡದೇ ಇರೋವರೆಗೆ ಅಥವಾ ಭದ್ರತೆಗೆ ಬೆದರಿಕೆ ಆಗದೇ ಇರೋವರೆಗೆ ಅವರನ್ನ ಗಡಿಪಾರು ಮಾಡೋದಿಲ್ಲ ಅಂತ ಅನ್ವರ್ ಇಬ್ರಾಹಿಂ ಸ್ಪಷ್ಟವಾಗಿ ಹೇಳಿದರು. ಇದೇ ವೇಳೆ ಅಲ್ಪಸಂಖ್ಯಾತರು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಭಾರತ ಕೂಡ ಗಮನಹರಿಸಬೇಕಾಗಿದೆ ಅಂತ ಮಲೇಷ್ಯಾ ಪ್ರಧಾನಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಝಾಕಿರ್ ನಾಯ್ಕ್ ಅವರನ್ನ ಕಾನೂನುಬದ್ಧವಾಗಿ ಗಡಿಪಾರು ಮಾಡೋಕೆ ಯಾವುದೇ ಪುರಾವೆಗಳನ್ನ ತಂದ್ರೆ ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡಲಾಗುತ್ತೆ ಅಂತ ಅನ್ವರ್ ಇಬ್ರಾಹಿಂ ಹೊಸದಿಲ್ಲಿಯ ವಿಶ್ವ ವ್ಯವಹಾರಗಳ ಭಾರತೀಯ ಮಂಡಳಿಯಲ್ಲಿ ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯೆ ಕೊಟ್ಟರು. ಮುಂಬೈನವರಾದ ಡಾಕ್ಟರ್ ಝಾಕಿರ್ ನಾಯ್ಕ್ 2016ರಲ್ಲಿ ತನ್ನ ಸಂಘಟನೆಯಾದ ಇಸ್ಲಾಮಿಕ್ ರಿಸರ್ಚ್ ಫೌಂಡೇಶನ್ನ ಐಆರ್ಎಫ್ ಅನ್ನ ಭಾರತ ನಿಷೇಧಿಸಿದ ನಂತರ ಮಲೇಷ್ಯಾದ ಆಶ್ರಯ ಕೋರಿದ್ರು. 2018ರಲ್ಲಿ ಅವರಿಗೆ ಮಲೇಷ್ಯಾ ಆಶ್ರಯ ನೀಡಿತು. ಭಯೋತ್ಪಾದನೆಯ ಚಟುವಟಿಕೆ, ದ್ವೇಷ ಭಾಷಣ ಇತ್ಯಾದಿ ಆರೋಪಗಳನ್ನು ಹೊರಿಸಿ ಝಾಕಿರ್ ನಾಯ್ಕ್ರನ್ನ ತಮಗೆ ಹಸ್ತಾಂತರ ಮಾಡಬೇಕು ಅಂತ ಭಾರತ ಆಗ್ರಹಿಸ್ತಾ ಇದೆ. ಈ ಬಾರಿ ಸಂದರ್ಶನದಲ್ಲಿ ಭಾರತದ ಪ್ರಧಾನಿ ಇಂತಹ ಬೇಡಿಕೆಯನ್ನ ಮುಂದಿಟ್ಟಿಲ್ಲ. ಕೆಲವು ವರ್ಷ ಮೊದಲು ಮೋದಿ ಹೇಳಿದ್ರು ಅಂತ ಅನ್ವರ್ ಇಬ್ರಾಹಿಂ ಹೇಳಿದ್ರು. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಅವರು ತಮ್ಮ ಭೇಟಿ ವೇಳೆ ಝಾಕಿರ್ ನಾಯ್ಕ್ ಹಸ್ತಾಂತರದ ವಿಚಾರವನ್ನ ಪ್ರಸ್ತಾಪ ಮಾಡಲಿದ್ದಾರೆ ಅಂತ ಮಲೇಷ್ಯಾ ಪ್ರಧಾನಿ ಹೇಳಿದ್ದಾರೆ. ಅಲ್ಪಸಂಖ್ಯಾತರ ಧಾರ್ಮಿಕ ಭಾವನೆಗಳಿಗೆ ತೊಂದರೆಯೊಡ್ಡುವ ಕೆಲವು ಗಂಭೀರ ವಿಚಾರಗಳ ಕಡೆಗೆ ಭಾರತ ಗಮನ ಹರಿಸಬೇಕಾಗಿದೆ. ಮಲೇಷ್ಯಾವನ್ನ ಪ್ರಶ್ನಿಸೋಕೆ ಭಾರತಕ್ಕೆ ಅಧಿಕಾರ ಇರುವಂತೆ ಭಾರತದ ಧಾರ್ಮಿಕ ಅಲ್ಪಸಂಖ್ಯಾತರ ವಿಚಾರದಲ್ಲಿ ಮಲೇಷ್ಯಾಕ್ಕೂ ಚಿಂತೆ ಇದೆ. ಆದರೆ ಈ ವಿಚಾರದಲ್ಲಿ ಭಾರತ ಅದರ ಸರಿಯಾದ ಪಾತ್ರವನ್ನ ನಿರ್ವಹಿಸುತ್ತೆ ಅನ್ನೋ ನಿರೀಕ್ಷೆಗಳಿದೆ. ಕಾಶ್ಮೀರ ಭಾರತದ ಆಂತರಿಕ ವಿಚಾರವಾಗಿದೆ. ಘರ್ಷಣೆಯನ್ನ ಕಡಿಮೆ ಮಾಡಿ ಶಾಂತಿ ಸುರಕ್ಷೆ ತರೋದು ಅಗತ್ಯ ಅಂತ ಅನ್ವರ್ ಹೇಳಿದ್ರು. ಮ್ಯಾನ್ಮಾರ್ನಿಂದ 2 ಲಕ್ಷ ರೋಹಿಂಗ್ಯಾ ನಿರಾಶ್ರಿತರು ಬಂದಿದ್ದು ಅವರನ್ನ ಸಂರಕ್ಷಿಸುವ ಸ್ಥಿತಿಯಲ್ಲಿ ಮಲೇಷ್ಯಾ ಇದೆ ಅಂತ ಅವರು ಹೇಳಿದ್ರು. ಭಾರತ ಭೇಟಿಯ ಮೂರನೇ ದಿನ ಮಲೇಷ್ಯಾ ಪ್ರಧಾನಿ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದರು. ಗಾಂಧಿ ಕುಟುಂಬದೊಂದಿಗೆ ಈ ಹಿಂದಿನಿಂದಲೂ ಸೌಹಾರ್ದ ಸಂಬಂಧವನ್ನ ಅನ್ವರ್ ಇಬ್ರಾಹಿಂ ಹೊಂದಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.